ಅಕ್ಟೋಬರ್ 20ರಂದು ಉಪ್ಪಲಿಗೆಯಲ್ಲಿ ದೀಪಾವಳಿ ಹಬ್ಬದ ದೀಪೋತ್ಸವ ಕಾರ್ಯಕ್ರಮದಲ್ಲಿ ಮಹಿಳೆಯರಿಗೆ ಅವಮಾನಿಸಿ ದ್ವೇಷ ಭಾಷಣ ಮಾಡಿದ್ದಾರೆಂದು ಆರೋಪಿಸಿ ಕಲ್ಲಡ್ಕ ಪ್ರಭಾಕರ ಭಟ್ಟ ಮತ್ತು ಕಾರ್ಯಕ್ರಮ ಆಯೋಜಕರ ವಿರುದ್ಧ ಮಹಿಳಾ ಹೋರಾಟಗಾರರಾದ ಮುಂಡೂರು ಗ್ರಾಮದ ಈಶ್ವರಿ ಪದ್ಮುಂಜ ಅವರು ಸಂಪ್ಯ ಪೊಲೀಸರಿಗೆ ದೂರನ್ನ ನೀಡಿದ್ದಾರೆ. ದೀಪಾವಳಿ ಹಬ್ಬದ ಪ್ರಯುಕ್ತ ಉಪ್ಪಲಿಗೆ ಎಂಬಲ್ಲಿ ಆಯೋಜಿಸಿದ ದೀಪೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಕಲ್ಲಡ್ಕ ಪ್ರಭಾಕರ ಭಟ್ ಅವರು ಸಾರ್ವಜನಿಕವಾಗಿ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ತರುವ, ಮಹಿಳೆಯರನ್ನ ಅವಮಾನಿಸುವ ಮತ್ತು ವಿಭಿನ್ನ ಧಾರ್ಮಿಕ ಸಮುದಾಯಗಳ ನಡುವೆ ದ್ವೇಷ ಪ್ರಚೋದಿಸುವ ರೀತಿಯ ಭಾಷಣ ಮಾಡಿದ್ದಾರೆ ಎಂದು ಈಶ್ವರಿ ಪದ್ಮುಂಜ ಅವರು ದೂರಿನಲ್ಲಿ ತಿಳಿಸಿದ್ದಾರೆ. ಇನ್ನು ಪುತ್ತೂರು ಉಪ್ಪಳಿಗೆಯಲ್ಲಿ ಕಲ್ಲಡ್ಕ ಪ್ರಭಾಕರ್ ಭಟ್ ಅವರ ಪ್ರಚೋದನಕಾರಿ, ಅವಮಾನಕಾರಿ ಭಾಷಣದ ಮೂಲಕ ಸಮಾಜದಲ್ಲಿ ಸಾಮರಸ್ಯ ಕೆಡುವಂತೆ ಮಾತನಾಡಿದ್ದರ ವಿರುದ್ಧ ಹಾಗೂ ಮಹಿಳೆಯರನ್ನ ಕೀಳಾಗಿ ಕಂಡು ಅವಮಾನಿಸಿ ಭಾಷಣ ಮಾಡಿದ್ದರ ವಿರುದ್ಧ ದಲಿತ ಹಕ್ಕು ಸಮಿತಿ ರಾಜ್ಯ ಸಮಿತಿ ಸದಸ್ಯೆ ಈಶ್ವರಿ ಅವರು ಜೆಎಂಎಸ್ ಜಿಲ್ಲಾಧ್ಯಕ್ಷೆ ಕಿರಣ ಪ್ರಭಾ, ಜಿಲ್ಲಾ ಕಾರ್ಯದರ್ಶಿ ಪ್ರಮೀಳಾ, ಜಿಲ್ಲಾ ಮುಖಂಡರುಗಳಾದ ಯೋಗಿತಾ ಅಸುಂತರ ಜೊತೆ ಸಂಪ್ಯ ಪೊಲೀಸ್ ಠಾಣೆಗೆ ತೆರಳಿ ದೂರನ್ನ ನೀಡಿದರು. ಈಗ ಪಿಟಿಷನ್ ನೋಂದಾಯಿಸಲಾಗಿದೆ. ಕಾನೂನು ಅಭಿಪ್ರಾಯ ಪಡೆದ ನಂತರ ಸೂಕ್ತ ಕ್ರಮ ಕೈಗೊಳ್ಳಲಾಗುತ್ತದೆ ಎಂದು ಜಿಲ್ಲಾ ಎಸ್ಪಿ ಮಾಧ್ಯಮ ಗ್ರೂಪ್ನಲ್ಲಿ ಮಾಹಿತಿಯನ್ನ ನೀಡಿದ್ದಾರೆ.
ಸರ್, ಮೊನ್ನೆ ಉಪ್ಪಳಿಗೆಯ ಒಂದು ದೀಪೋತ್ಸವ ಕಾರ್ಯಕ್ರಮದಲ್ಲಿ ಪ್ರಭಾಕರ್ ಭಟ್ ಕಲ್ಲಡ್ಕ ಅವರು ಇವತ್ತು ಅವರು ಒಂದು ವಿಚಾರವನ್ನು ಪ್ರಸ್ತಾಪ ಮಾಡುತ್ತಾ ಮಹಿಳೆಯರನ್ನು ಭಾರಿ ಎತ್ತರಕ್ಕೆ ಏರಿಸಿದ್ರು. ಪುಣ್ಯಭೂಮಿ ಅದು ಇದು ಎಲ್ಲ ಸೇರಿದ್ರು. ಆ ಲಾಸ್ಟ್ ಹಂತದಲ್ಲಿ ಒಂದು ಮಹಿಳೆಗೆ ಒಂದು ಮಹಿಳೆಯನ್ನು ಪ್ರಶ್ನೆ ಮಾಡ್ತಾರೆ ಅಂತ ಹೇಳಿ ಆ ಹೆಣ್ಣು ಒಂದು ಇವತ್ತು ಹೆಣ್ಮಕ್ಳು ಒಂದು ಹಿಂದೂ ಮಹಿಳೆಗೆ 3 ಜನ ಮಕ್ಕಳಿದ್ರು. ಮಕ್ಕಳು ಇರುವಾಗ ಒಬ್ಬರು ಬಂದು ಕೇಳಿದರು, ನಾಯಿ ಮರಿ ಹಾಕಿದಕ್ಕೆ ಹಾಕುದಾ ಅಂತ ಕೇಳಿದರು. ಅದೇ ಪಕ್ಕದ ಮನೆಯಲ್ಲಿ ಒಬ್ಬರು ಮುಸ್ಲಿಂ ಮನೆಯಲ್ಲಿ 7 ಜನ ಮಹಿಳೆ, 7 ಜನ ಮಕ್ಕಳಿದ್ರು, ಅವರನ್ನು ಯಾಕೆ ಈ ರೀತಿ ಪ್ರಶ್ನೆ ಮಾಡಲಿಲ್ಲ ಅನ್ನುವಂಥದ್ದು ಅವರ ಪ್ರಶ್ನೆ ಇರುವಂಥದ್ದು. ಇಲ್ಲಿ ಇವರು ಒಂದು ಧರ್ಮದ ಮಹಿಳೆಯನ್ನು ಪ್ರಶ್ನೆ ಮಾಡಬೇಕು ಅನ್ನುವಂಥ ವಿಚಾರವನ್ನು ಇಟ್ಕೊಂಡೇ ಹಿಂದೂ ಧರ್ಮದ ಹೆಣ್ಮಕ್ಳ ಮೇಲೆ ನಡೆದಿರುವಂತಹ ಒಂದು ಏನು ಅವರ ಹೇಳಿಕೆ ಸರಿಯಲ್ಲ ಅನ್ನುವಂಥದ್ದು ನಾವು ಇಲ್ಲಿ ನಾವು ಕಂಪ್ಲೇಂಟನ್ನು ಕೊಟ್ಟಿರುವಂಥದ್ದು. ಯಾಕಂತ ಹೇಳಿದರೆ ಒಂದು ಧರ್ಮದ ನಾನು ಗುತ್ತಿಗೆದಾರ ಅನ್ನುವಂಥವ್ರು ಒಂದು ಧರ್ಮದ ಬಗ್ಗೆ ಮಾತಾಡ್ತಾ ಮಹಿಳೆಯರನ್ನು ಇನ್ನೂ ಕೂಡ ಇವರು ಯಾವ ರೀತಿ ಇವರ ಮನಸ್ಸಲ್ಲಿದೆ ಅಥವಾ ಯಾವ ರೀತಿ ಶೋಷಣೆ ಮಾಡ್ತಿದ್ದಾರೆ ಅನ್ನುವಂಥದ್ದು ಅವರ ಹೇಳಿಕೆಯಲ್ಲಿ ಗೊತ್ತಾಗ್ತದೆ. ಯಾಕಂದರೆ ಒಂದು ಹೆಣ್ಣಿನ ಮೇಲೆ, ಒಂದು ಮಹಿಳೆಯ ಮೇಲೆ ಗೌರವ ಇರುವವರು, ಈಗ ಅವರ ಮನೆಯಲ್ಲಿ ಕೂಡ ಮಹಿಳೆಯರಿದ್ದಾರೆ. ಅದ್ರ ಜೊತೆಗೆ ಅವ್ರು ಹೇಳ್ತಾರೆ, ನೀವು ಹೆಚ್ಚು ಮಕ್ಕಳನ್ನು ಹಡಿಬೇಕು. ಒಂದು ಘಟನೆಯನ್ನು ಪ್ರಸ್ತಾಪ ಮಾಡ್ತಾ ಹೇಳ್ತಾರೆ, ನನ್ನ ಫ್ರೆಂಡ್ ಒಬ್ಬರು ಸಿಕ್ಕಿದ್ರು, ಅವರ ಮಕ್ಕಳು ಎಷ್ಟು ಮದುವೆಗೆ ಎಷ್ಟು ವರ್ಷ ಆಯಿತು, 7 ವರ್ಷ ಆಯಿತು, ಆ ಮಕ್ಕಳು ಎಷ್ಟು ಇಲ್ಲ, ಮುಖ ಮುಖ ನೋಡ್ಕೊಳ್ತಾರೆ, ಆ ಮಕ್ಕಳಿಲ್ಲ, ಬೇಕಂತ ದೂರ ಮಾಡಿದ್ದು, ನಿಮಗೆ ಗಮ್ಮತ್ತು ಮಾಡಲಿಕ್ಕೆ ಆದರೆ ನೀವು ಮದುವೆ ಯಾಕೆ ಆಗ್ತೀರಿ, ಬೇರೆ ವ್ಯವಸ್ಥೆ ಇಲ್ಲ ಅಂತ ಹೇಳಿ. ಹಾಗಂತ ಹೇಳುವಾಗ ನಾವು ಇಲ್ಲಿ ಪ್ರಶ್ನೆ ಬರುವಂಥದ್ದು, ಇವರು ಅನೈತಿಕತೆಗೆ ಇವರು ಸಪೋರ್ಟ್ ಮಾಡುವಂಥವರ, ಇವರೊಂದು ವಿಚಾರವನ್ನು ಪ್ರಸ್ತಾಪ ಮಾಡ್ತಾ ಅವ್ರಿಗೆ ಆ ಮಕ್ಕಳು ಬೇಕಾ ಬೇಡ ಅಂತದ್ದು ಅದು ಗಂಡು ಹೆಣ್ಣಿಗೆ ಬಿಟ್ಟ ವಿಚಾರಗಳು. ಅದನ್ನು ಇನ್ನೊಬ್ಬರು ಬಂದು ನೀವು ಮಕ್ಕಳು ಮಾಡ್ಕೊಳ್ಳಿಲ್ಲ ಯಾಕೆ, ನಿಮ್ಮ ಈ ಇದಕ್ಕೆ ಬಯಕೆ ಈಡೇರಿಕೆಗೆ ನೀವು ಈ ವ್ಯವಸ್ಥೆ ಬೇಕಾಗಿಲ್ಲ ಅಂತ ಹೇಳುವಂಥದ್ದು, ಇದು ಕೂಡ ಹಿಂದೂ ಧರ್ಮದ ಅವಹೇಳನೆ ಬಿಟ್ಟರೆ ಬೇರೆ ಹಿಂದೂ ಧರ್ಮ ಕಟ್ಟುವಂಥದ್ದಲ್ಲ. ಇನ್ನು ಅವರು ಎಷ್ಟು ಇತಿಹಾಸವನ್ನು ತಿರುಚ್ತಾ ಇದ್ದಾರೆ ಅಂತ ಹೇಳಿದರೆ, ಅದೇ ರೀತಿ ನಾವು ಕ್ರಾಂತಿಕಾರಿಗಳಂತ ಹೇಳ್ತಿದ್ದೇವೆ. ನಾನು CPM ಪಕ್ಷದ ಜಿಲ್ಲಾ ಸಮಿತಿ ಸದಸ್ಯ ಆಗಿದ್ದುಕೊಂಡು, ದಲಿತ ಹಕ್ಕುಗಳ ಸಮಿತಿಯ ರಾಜ್ಯ ಸಮಿತಿ ಆಗಿದ್ದುಕೊಂಡು ನಾನು ಇಲ್ಲಿ ಪ್ರಶ್ನೆ ಮಾಡುವಂತ ಹೇಳುವಂಥದ್ದು, ಇವರ ಧರ್ಮ ಇವತ್ತು ನಮ್ಮ ದೇಶಕ್ಕೋಸ್ಕರ ಹೋರಾಟ ಮಾಡಿ 23 ವರ್ಷದಲ್ಲೇ ತನ್ನ ಪ್ರಾಣ ತ್ಯಾಗ ಮಾಡಿದ ಭಗತ್ ಸಿಂಗ್ರವರು ಅವತ್ತು ಹುತಾತ್ಮರ ಗಲ್ಲಿಗೆ ಇರುವ ಕ್ಷಣದಲ್ಲಿ ಭಾರತ್ ಮಾತಾ ಕಿ ಜೈ ಹೇಳಿ ಅಂತ ಹೇಳಿ ಸತ್ರು ಅಂತ ಹೇಳಿ ಅವ್ರು ಹೇಳಿದ್ದೆ. ಅವರು ಕ್ರಾಂತಿಕಾರಿಯಾಗಿದ್ರು, ಅವರು ಇನ್ಕಿಲಾಬ್ ಜಿಂದಾಬಾದ್ ಅಂತ ಹೇಳಿ ಹೊರತು ಬೇರೆ ಇದು ಭಾರತ್ ಮಾತಾ ಕಿ ಜೈ ಅಂತ ಹೇಳಿಲ್ಲ. ಇದನ್ನು ಕೂಡ ಅಂದರೆ ಅವರು ಏನಂದ್ರೆ ಈ ಸಮಾಜವನ್ನು ಒಡೆಯುವ ನಿಟ್ಟಿನಲ್ಲಿ ಪೂರಕವಾದ ಎಲ್ಲ ಕೆಲಸಗಳನ್ನು ಮಾಡ್ತಿದ್ದಾರೆ. ಅದರ ಜೊತೆಗೆ ಈಗ ನಾವು ಹಿಂದೂಗಳ ಬಗ್ಗೆ ಮಾತಾಡೋರು ಇವರು ಮೊನ್ನೆ ಇತ್ತೀಚೆಗೆ ಒಂದು ವಿದ್ಯಾರ್ಥಿನಿ, ಅಪ್ರಾಪ್ತ ವಿದ್ಯಾರ್ಥಿ ಮೇಲೆ ಅವರ ಏನು ಗರ್ಭಿಣಿ ಆದಂಥ ಸಂದರ್ಭದಲ್ಲಿ ಹಿಂದೂ ಧರ್ಮದವರೇ ಮಾಡಿರುವಂಥದ್ದು, ಬೇರೆ ಯಾರಲ್ಲ. ಅದನ್ಯಾಕೆ ಪ್ರಶ್ನೆ ಮಾಡಲಿಲ್ಲ? ಈಗ ಧರ್ಮಸ್ಥಳ ಪ್ರಕರಣ ಸಂಬಂಧಪಟ್ಟು ಕೇಳುವಾಗ ಇಲ್ಲಿ ಎಷ್ಟೋ ಹಿಂದೂ ಮಹಿಳೆ ಹುಡುಗಿಯರ ಅತ್ಯಾಚಾರ ಆಗಿದೆ, ಪತ್ತೆಯಾಗದ ಪ್ರಕರಣ ಅಂತ ಹೇಳಿದ್ರೆ ಅವರು ಹಿಂದೂ ಮಕ್ಕಳಲ್ವಾ, ಅವರ ಬಗ್ಗೆ ಯಾಕೆ ಇವರು ಪ್ರಶ್ನೆ ಮಾಡ್ತಾ ಇಲ್ಲ? ಅಂದ್ರೆ ಇವರ ಉದ್ದೇಶ ಏನಂತದ್ದು, ಆ ವಿಚಾರ ವೇದಿಕೆ ಏನು ಸರಿಯಾಗಿತ್ತ? ದೀಪ, ಅದು ದೀಪ ಅಂದ್ರೆ ದೀಪ ಹಚ್ಚುವುದು ಅಂತ ಹೇಳಿದ್ರೆ ಕತ್ತಲೆಯಲ್ಲಿರುವಂಥ ಯಾವುದೇ ವಿಚಾರಗಳು ಬೆಳಕು ಬರಲಿ, ಅದು ಯೋಚನೆ ಇರ್ಬೋದು ಅಥವಾ ಒಂದು ಅವರ ಮನಸ್ಥಿತಿ ಇರ್ಬೋದು, ಅದು ಒಳ್ಳೆಯ ರೀತಿಯಲ್ಲಿ ಬರಲಿ ಅಂತ ಹೇಳಿ. ಇವತ್ತು ಹಿಂದೂ ಧರ್ಮ ಬೇರೆ ಬೇರೆ ಧರ್ಮಗಳನ್ನು ಹುಟ್ಟು ಹಾಕಿದೆ. ಅಂದ್ರೆ ಎಲ್ಲರಿಗೂ ಕೂಡ ಸಮಾನತೆಯನ್ನು ಸಾರಿದೆ. ಎಲ್ಲಿ ಕೂಡ ಹಿಂದೂ ಧರ್ಮ ಅವರು ಮುಸ್ಲಿಮರು ಕನಿಷ್ಠ ಅಥವಾ ಸಿಖ್ಖರು ಕನಿಷ್ಠ ಅಥವಾ ಪಾರ್ಸ್ ಅಥವಾ ಜೈನರು ಕನಿಷ್ಠರು ಅಂತ ಯಾವುದೇ ಕ್ರಮ ಕೂಡ ಒಂದು ಧರ್ಮಕ್ಕೆ ಪೂರಕವಾಗಿ ಇದ್ಕೊಂಡು ನಾವೆಲ್ಲ ಸಹಬಾಳ್ವೆಯಲ್ಲಿ ನಡೀತಿರುವಂಥ ಇರುವಾಗ ಇಂಥ ಹೇಳಿಕೆಗಳು ಅದು ಕ್ರಿಯೇಟ್ ಮಾಡುವಂತಹ ಅವಶ್ಯಕತೆ ಇವರಿಗೆ ಏನಿತ್ತು? ಹಾಗಾಗಿ ನಾವು ಹೇಳುವಂಥದ್ದು ಇಲ್ಲಿ ಮಹಿಳೆಯರ ನಿಂದನಾಗಿದೆ. ಅದು ಮುಸ್ಲಿಂ ಮಹಿಳೆ ಇರ್ಬೋದು, ಹಿಂದೂ ಮಹಿಳೆ ಆಗಿರ್ಬೋದು, ಇವರು ಮಹಿಳೆಯನ್ನು ಇನ್ನೂ ಕೂಡ ಭೋಗದ ವಸ್ತು ಅನ್ನುವಂಥದ್ದು ಕನ್ಸಿಡರ್ ಮಾಡಿರುವಂಥದ್ದು ಇವರ ಮನದಲ್ಲಿ, ಇವರು ಹೇಳುವ ಮಾತುಗಳಲ್ಲಿ ಅರ್ಥ ಆಗ್ತದೆ ಅನ್ನುವಂಥ ರೀತಿ. ಆ ರೀತಿಯಾಗಿ ನಾವು ಹೇಳುವಂಥದ್ದು ಇದು ಮಹಿಳೆಯರಿಗೆ ತುಂಬ ನೋವಾಗಿದೆ. ಈ ರೀತಿ ನಾಯಿ ಮಾರಿಗಳನ್ನು ಹೆತ್ತಾಗಿ ಅಂತ ಪ್ರಶ್ನೆ ಮಾಡಿದೆ ಅವ್ರು ಹೇಳಿಲ್ಲ, ಇನ್ನೊಬ್ಬ ಯಾರೋ ಒಬ್ರು ಹೇಳಿದಾರೆ ಅಂತ ಹೇಳಿದ್ದು ಅದು ಅವ್ರು ಕ್ರಿಯೇಟ್ ಮಾಡಿರುವಂಥದ್ದು. ಅದಕ್ಕೆ ದಾಖಲೆಗಳೆಲ್ಲ ಅವರಲ್ಲಿಲ್ಲ. ಅವ್ರು ದಾಖಲೆ ಕೊಡಬೇಕಿತ್ತು ನೋಡಿ, ಇಲ್ಲಿ ಈ ಥರ ಈ ಕೇಳಿದಾರೆ ಅಂತ ಹೇಳಿ ಯಾವುದು ದಾಖಲೆಗಳಿಲ್ಲ. ಹಾಗಂತ ಹೇಳುವಾಗ ಇವ್ರು ಹೇಳಿದ್ದನ್ನು ಈ ಸಮಾಜ ಒಪ್ಪಿಕೊಳ್ಬೇಕಾ ಅಥವಾ ಪ್ರಶ್ನೆ ಮಾಡಬಾರ್ದಾ? ಅವರು ಇವರು ಇಷ್ಟು ಒಂದು ಹಿಂದೂ ಮಹಿಳೆಯರ ಪರವಾಗಿ ಇರ್ಬೋದು, ಒಂದು ಮಹಿಳೆ ಪರವಾಗಿ ಮಾತಾಡುವವರು ಅವರ ಮನೆಯ ಮಕ್ಕಳನ್ನು ಹೇಗೆ ನಡೆಸ್ಕೊಳ್ಳಿರುವುದು ಅದಕ್ಕೊಂದು ನೋಡಿದೆ. ಹಿಂದೂಗಳು ಹೆಚ್ಚು ಮಕ್ಕಳನ್ನು ಹೆರಬೇಕು ಅಂತ ಹೇಳ್ತಾರೆ. ಸ್ವಾಮಿ, ನಾವು ಕೇಳ್ತೀವಿ, ನಿಮಗೆ ಮಕ್ಕಳೆಷ್ಟು ಸ್ವಾಮಿ? ನಿಮ್ಮ ಮಕ್ಕಳಿಗೆ ಮಕ್ಕಳೆಷ್ಟು? ನಿಮಗೆ ಇರೋದು ಒಂದು, ಆಯ್ತಾ? ಆ ನಿಮ್ಮ ಮಗಳಿಗೆ ಎಷ್ಟು ಇತ್ತು ಗೊತ್ತಿಲ್ಲ, ನಿಮ್ಮನಿಗೂ ಕೂಡ ಹೆರಿಗೆ ಮಾಡ್ಬೋದಲ್ಲ. ಇಲ್ಲಿ ಹೆರಿಗೆ ಪ್ರಶ್ನೆ ಅಲ್ಲ. ಒಂದು ಮಗುವನ್ನು ಹೆತ್ತರೆ ಆ ಮಗುವನ್ನು ಭವಿಷ್ಯದ ದೃಷ್ಟಿಯಲ್ಲಿ ಎಲ್ಲವನ್ನು ಇವರಿಗೆ ಕೊಡ್ಲಿಕ್ಕೆ ಸಾಧ್ಯ, ಖರ್ಚು ವೆಚ್ಚಗಳನ್ನು ತುಂಬಿಸಲಿಕ್ಕೆ ಇವರಿಗೆ ಸಾಧ್ಯ ಇದೆಯಾ? ಒಂದು ಮಗುವನ್ನು ಹೆತ್ತರೆ ಅವರ ಶಿಕ್ಷಣ, ಅವಳ ಆರೋಗ್ಯ, ಅವರ ಬದುಕು ಅದರ ಒಂದು ಹಂತಕ್ಕೆ ತಲುಪ ಎಷ್ಟು ಖರ್ಚು ಅನ್ನುವಂಥದ್ದು ಇವರಿಗೆ ಗೊತ್ತಿದೆಯಾ? ಹೆರಬೇಕು ಅಂತ ಹೇಳ್ತಾರಲ್ಲ, ಈ ಸಮಾಜದಲ್ಲಿ ಇನ್ನೂ ಕೂಡ ಬಡವರು ಮತ್ತು ಶ್ರೀಮಂತರ ಅಂತರಗಳು ಜಾಸ್ತಿ ಆಗ್ತಿದೆ. ಯಾಕೆ ಇದನ್ನು ಪ್ರಶ್ನೆ ಮಾಡ್ತಿಲ್ಲ? ಬಡವರಿಗೆ ಆಗಿ ಇರುವಂಥ ಯಾವುದು ಯೋಜನೆಗಳು ತರ್ತಿದ್ದಾರೆ? ಅಥವಾ ಒಂದು ಮಹಿಳೆಯ ಒಂದು ಅಭಿವೃದ್ಧಿಗಾಗಿ ಇವರು ಏನೇನು ಕೆಲಸ ಮಾಡಿದ್ದಾರೆ? ಇವರು ಇಷ್ಟು ಹೇಳ್ತಾರಲ್ವಾ, ಇಷ್ಟು ಮಾತಾಡ್ತಾರಲ್ಲ, ಏನು ಕೆಲಸ ಮಾಡಿದ್ದಾರೆ ಇವರು? ಏನು ಕೆಲಸ ಇಲ್ಲ, ಇವರ ಸಾಧನೆಗಳೆಲ್ಲ ಶೂನ್ಯ. ಇವರಿಗೆ ಇರಬೇಕಂಥದ್ದು ಈಗ ಒಂದು ಒಳ್ಳೆಯ ವಾತಾವರಣ ಇದೆ, ಈ ವಾತಾವರಣ ಕೆಡಿಸಬೇಕು. ಕೆಡಿಸಬೇಕಾದ್ರೆ ಏನಾದರೂ ಒಂದು ಕ್ರಿಯೇಟ್ ಅಲ್ಲಿ ಮಾಡಬೇಕು. ಈ ಹುನ್ನಾರವನ್ನು ನಾವು ಖಡಾಖಂಡಿತವಾಗಿ, ನಾನು ದಲಿತ ಹಕ್ಕು ರಾಜ್ಯ ಸಮಿತಿ ಸದಸ್ಯ ಆಗಿದ್ದುಕೊಂಡು CPM ಪಕ್ಷದ ಜಿಲ್ಲಾ ಸಮಿತಿ ಸದಸ್ಯ ಈ ಘಟನೆಯನ್ನು ಅವ್ರು ಏನು ಹೇಳಿಕೊಟ್ಟು ಅದನ್ನು ಖಡಾಖಂಡಿತ ವಿರೋಧ ಮಾಡ್ತೇವೆ. ಅದ್ರ ಜೊತೆಗೇನೆ ಈಗಿನ BNS ಕಾಯ್ದೆ, ಭಾರತೀಯ ನ್ಯಾಯ ಸಂಹಿತೆ ಕಾಯ್ದೆಯಡಿ ಏನು ಸೆಕ್ಷನ್ಗಳನ್ನು ಹಾಕಬೇಕು, ಅದು ಮಹಿಳೆಯ ನಿಂದನೆ ಇರ್ಬೋದು, ಪ್ರಚೋದನೆ ಇರುವಂಥದ್ದು, ಧರ್ಮಗಳನ್ನು ಎತ್ತಿ ಕಟ್ಟಿರುವಂಥದ್ದು, ಕೋಮು ಗಲಭೆ ಮಾಡಲಿಕ್ಕೆ ಸೃಷ್ಟಿ ಮಾಡಲಿಕ್ಕೆ ಇವರ ಮಾತು ಭಾಷಣ ಏನಿದೆ ಅದು ಆಗಿದೆ. ಇದು ಎಲ್ಲವನ್ನು ಕೂಡ ಪರಿಗಣನೆ ತಗೊಳ್ಬೇಕು, ಅವರ ಮೇಲೆ ಕೇಸುಗಳನ್ನು ದಾಖಲಿಸಬೇಕು ಅನ್ನೋಂಥದ್ದು ನಾನು ಈ ಮೂಲಕ ಒತ್ತಾಯವನ್ನು ಕೂಡ ಮಾಡ್ತಾ ಇದ್ದೇವೆ. ಈ ಸಂಬಂಧಪಟ್ಟು ನಾವು ಈಗಾಗಲೇ ಸಂಪೆ ಗ್ರಾಮಾಂತರ ಠಾಣೆಯಲ್ಲಿ ದೂರನ್ನು ಕೂಡ ಸಲ್ಲಿಸಿ ಬಂದಿದ್ದೇವೆ. ಹಾಗಾಗಿ ಅವರ ಮೇಲೆ ಯಾವುದೇ ಈ ಒಂದು ಸಹಬಾಳ್ವೆಗೆ ತೊಂದರೆ ಆಗದ ರೀತಿಯಲ್ಲಿ ಇವತ್ತು ಕಠಿಣ ಕ್ರಮವನ್ನು ತಗೊಳ್ಬೇಕು ಅನ್ನೋಂಥದ್ದು ನನ್ನ ಒತ್ತಾಯ.